All village people, attention please. ಕೇಳಿಸ್ಕೊಳ್ರಿ, ಇವತ್ತು ಹೇಳ್ತೀನಿ. ಓಹೋ, ಏನಪ್ಪ ರಾಮಣ್ಣ, ಇವತ್ತು ಸೀನಪ್ಪ ಮದ್ಯನ್ಕೆ ಕುಡಿದ್ಬಿಟ್ಟು ಊರ್ ಮುಂದೆ ಬಂದೇನೋ ಗಲಾಟೆ ಮಾಡ್ತಾ ಇದ್ದಾನೆ. ಯಾತ ಹೇಳ್ತೀನಿ ಅಂತ ಇದ್ದಾನೆ. ಏನು ಹೇಳ್ತಾನೋ ಏನೋ. ಏನನ್ನ ಹೇಳಿ ಸುಮ್ಕಿರ ಜಾತ, ನಾವು ಕೇಳಿಸ್ಕೊಂಬನ ಅದೇನು ಹೇಳ್ತಾನೆ. ಏಯ್, ಏನ್ರೋ ನೀವು ನೀವು ಮಾತಾಡ್ಕೊಂತಿದ್ದೀರಾ? Don't discussion yourself. ನಾನು ಮಾತಾಡಬೇಕಾದ್ರೆ ಎಲ್ಲರೂ ಸುಮ್ಮನಿರ್ಬೇಕು, ಆಯಿತಾ? ಮದ್ಯಪಾನ ಪ್ರಿಯರ ಹೋರಾಟ ಸಂಘಕ್ಕೆ ಜಯವಾಗಲಿ, ಜಯವಾಗಲಿ. ಮದ್ಯಪಾನ ಪ್ರಿಯರ ಹೋರಾಟ ಸಂಘಕ್ಕೆ ಜಯವಾಗಲಿ, ಜಯವಾಗಲಿ. ನಿತ್ಯ ಕುಡಿ, ಸತ್ಯ ನುಡಿ, ಸ್ವಲ್ಪ ಕುಡಿ, ಮನೆಗೆ ನಡಿ. ಏನು ಹೇಳು? ನಿತ್ಯ ಕುಡಿ, ಸತ್ಯ ನುಡಿ, ಸ್ವಲ್ಪ ಕುಡಿ, ಮನೆಗೆ ನಡಿ. ಇದೇ ಕಣ ನಮ್ಮ ಸ್ಲೋಗನ್ನು. ಇನ್ಮ್ಯಾಲೆ ಯಾವನನ ಆಗಲಿ ಏನನ ಆಗಲಿ ನಮ್ಮನ್ನು ಕುಡ್ಕ ಅಂತ ಏನಾದರೂ ಕರೆದು ಬಿಟ್ರೆ ಗೊತ್ತಲ್ಲ, ಸಿಗದು ಬಿಡ್ತೀನಿ. ನಮ್ಮನ್ನು ಇನ್ನು ಕುಡ್ಕ ಅಂತ ಕರೆಯಂಗಿಲ್ಲ. ಏನಂತ ಕರಿಬೇಕು? ಪ್ರೀತಿಯಿಂದ ಮದ್ಯಪಾನ ಪ್ರಿಯರು ಅಂತ ಕರಿಬೇಕು. ಏನು ಹೇಳು? ಮದ್ಯಪಾನ ಪ್ರಿಯರು ಅಂತನ. ಊರಾಗ ಏನಾದ್ರೂ ಕುಡುಕ್ ಸೀನಪ್ಪ, ಕುಡುಕ್ ಸೀನಪ್ಪ ಅಂತ ಕರೆದ್ರೆ ಇನ್ನು ಮೇಲೆ ಕಿಕ್ ಮಾಡಿಬಿಡ್ತೀನಿ, ಹುಷಾರಾಗಿರಿ. ಇನ್ನೇನಂತ ಕರಿಬೇಕು? ಮದ್ಯಪಾನ ಪ್ರಿಯ ಸೀನಪ್ಪ. ಏನು ಹೇಳು? ಮದ್ಯಪಾನ ಪ್ರಿಯ ಸೀನಪ್ಪ. ಎಷ್ಟು ಚೆನ್ನಾಗೈತಲ್ವಾ? <laughs> ಎಷ್ಟು ಚೆನ್ನಾಗೈತೆ ನೋಡ್ರಿ ಹೆಸರು. ಓಹೋ, ಬೋಲ್ ಚೆನ್ನಾಗೈತ್ ಬಿಡಪ್ಪ. ಹಾಂ, ಇವ್ನು ನಿನ್ನ ಮೇಲೆ ಮದ್ಯಪಾನ ಪ್ರಿಯ ಸೀನಪ್ಪ ಅಂತ ಕರಿಬೇಕಂತೆ. ಆಹಾ, ಕುಡಿಯೋದೇ ಎಣ್ಣೆ ಅಂತಂದ್ರೆ ಇವನಿಗೆ ಗೌರವ ಬೇರೆ, ಪ್ರೀತಿ ಬೇರೆ. ಸುಮ್ಮನೆ ಎಲ್ಲನ ಕುಡ್ದಿದ್ದಲ್ಲ, ಒಂದು ತುಂಡು ಮನಿಕೆ ಹೋಗೋಗಿ ಮಂತಕ್ಕೋಗಿ, ಇಲ್ಲಿ ಊರ ಮಧ್ಯಕ್ಕೆ ಬಂದು ಮರ್ಯಾದೆ ಯಾಕೆ ತಕ್ಕಂಚ. ಹಾಂ, ಎದ್ದೋಗಲೇ ಪಾಪ ಸೀನಪ್ಪ. ಹಾಂ, ನಾನು ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಎದ್ದೋಗೋ. ಯಾಕಜ್ಜ, ನಾವು ಮದ್ಯಪಾನ ಪ್ರಿಯರು ಯಾಕೆ ಹೆದ್ರುಕೋಬೇಕು? ಎಣ್ಣೆ ಕುಡಿಯೋದು ತಪ್ಪಾ? ಎಣ್ಣೆ ಕುಡಿಯೋದು ತಪ್ಪಾಗಂಗಿದ್ರೆ ಸರ್ಕಾರ ಎಣ್ಣೆ ಅಂಗಡಿಗಳ್ನ ಬಂದ್ ಮಾಡಿಬಿಡ್ಬೇಕು, ಆಯಿತಾ? ಆಗಲ್ಲ. ಸರ್ಕಾರದ ಕೈಲಿ ಎಣ್ಣೆ ಅಂಗಡಿ ಬಂದ್ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಎಣ್ಣೆ ಕುಡಿಯೋದೇನೋ ನಿಲ್ಲಿಸಿದ್ರೆ, ಮದ್ಯಪಾನ ಪ್ರಿಯರೇನಾದ್ರೂ ಒಂದು ಎಣ್ಣೆ ನಿಷೇಧ ಮಾಡಿಬಿಟ್ರೆ ಸರ್ಕಾರ ನಡೆಸೋಕ್ಕಾಗಲ್ಲ, ಅರ್ಥ ಆಯ್ತಾ? ಅದರಿಂದಾಗಿ ಸರ್ಕಾರನೇ ಎಣ್ಣೆ ಕುಡೀರಿ ಅಂತನ ಟೇಬಲ್ ಹಾಕಿ ಆ ಬಾರ್ಗಳು ಮಾಡಿ ವ್ಯವಸ್ಥೆ ಮಾಡೈತಿ. ಅಂಥದ್ರಲ್ಲಿ ಈ ಎಣ್ಣೆ ಕುಡಿಯೋ ತಪ್ಪು ಅಂತ ಹೆಂಗೆ ಹೇಳ್ತೀಯ ನೀನು? You don't speak lie. ಹಾಂ, you don't speak. ಸರ್ಕಾರ give a permission to drink. ಓ, ನನಗೆ ಹೇಳಕ್ಕೆ ಬಂದ್ಬಿಟ್ರಿ ಇಲ್ಲಿ. ಲೇ ಪಾಪ ರಾಮಣ್ಣ, ಯಾತ್ಯಾತ್ತ ಹೇಳ್ತಾ ಇದ್ದಂಗೆ ಕಂಡ್ಲ ಕುಡ್ದು. ಹಾಂ, ನೀನನ್ನ ಒಂದಿಟ್ಟು ಬುದ್ಧಿ ಹೇಳ್ಬಾರ್ಲ ಬಂದು.
ಅಲ್ಲ ಕಣ್ಲ ಸೀನಪ್ಪ, ನೀನು ಹಿಂಗೆ ಕುಡ್ದು ಕುಡ್ದು ನೀನು ಕಿಡ್ನಿ ಪಡ್ನಿ, ಒಳಗಡೆ ಲಿವರ್ ಗಿವರ್ ಎಲ್ಲ ಹೋದ್ರೆ ಏನು ಮಾಡ್ಚೋ? ನಿನಗೊಬ್ಬ ಮಗ ಇದ್ದಾನೆ, ಹೆಂಡ್ತಿ ಇದ್ದಾಳೆ, ನಿಮ್ಮ ಅಮ್ಮಯ್ಯ ಐತಿ, ನಿಮ್ಮ ಅಪ್ಪಯ್ಯ ಐತಿ, ಅವ್ರನ್ನೆಲ್ಲ ನೋಡ್ಕೊಂಬದು ಯಾರಲ್ಲ? ನೀನು ಹಿಂಗೆ ನೀನೇನೋ ಕುಡ್ದು ಕುಡ್ದು ಸತ್ತರೆ ನಿಮ್ಮ ಮನೆಯವ್ರನ್ನ ನೋಡ್ಕೊಂಬದು ಯಾರು?
ಮಿಸ್ಟರ್ ರಂಗಣ್ಣ, ನೀನು ಹೇಳ್ತಿರೋದು ಸರಿ, 100% ಸರಿ. ಎಣ್ಣೆ ಕುಡಿದ್ರೆ ಲಿವರ್ ಡ್ಯಾಮೇಜ್ ಆದೇ ಆಗುತ್ತೆ. ಏನು ಹೇಳು? ಲಿವರ್ ಡ್ಯಾಮೇಜ್ ಆಗುತ್ತೆ. ಅದಕ್ಕೆ ನಮ್ಮ ಮದ್ಯಪಾನ ಪ್ರಿಯರ ಹೋರಾಟ ಸಂಘದಿಂದನ ಒಂದು ಸ್ಲೋಗನ್ ಮಾಡಿದ್ದೀವಿ, ಘೋಷವಾಕ್ಯ ಮಾಡಿದ್ದೀವಿ. ಏನು ಗೊತ್ತಾ? ನಿತ್ಯ ಕುಡಿ, ಸತ್ಯ ನುಡಿ, ಸ್ವಲ್ಪ ಕುಡಿ, ಮನೆಗೆ ನಡಿ. ಇದರ ಅರ್ಥ ಗೊತ್ತಾ ನಿಂಗೆ? ನೀನು ದಿನನಿತ್ಯ ಕುಡಿ, ನಿಂಗೇನು ತೊಂದರೆ ಇಲ್ಲ, ಆದರೆ ಸತ್ಯ ನುಡಿಬೇಕು. ಅರ್ಥ ಆಯ್ತಾ? ಸ್ವಲ್ಪ ಕುಡಿ, ಮನೆಗೆ ನಡಿ. ಸ್ವಲ್ಪ ಕುಡಿದುಬಿಟ್ಟು ಆರಾಮಾಗಿ ಊಟ ಮಾಡಿ ಮನೆಗೆ ಹೋಗಿ ಮಲ್ಕೊಂಬಿಡು. ಅರ್ಥ ಆಯ್ತಾ? ಇಷ್ಟೇ. ನಿತ್ಯ ಕುಡಿ, ಸತ್ಯ ನುಡಿ, ಸ್ವಲ್ಪ ಕುಡಿ, ಮನೆಗೆ ನಡಿ ಎಂಬುದು ನಮ್ಮ ಘೋಷವಾಕ್ಯ. ಕರೆಕ್ಟು ರಂಗಣ್ಣ, ನೀನು ಹೇಳಿದ್ದು ಕರೆಕ್ಟು ಅಲ್ರಿ? ಇಷ್ಟೆಲ್ಲ ಸರ್ಕಾರಕ್ಕೆ ಆದಾಯ ಮಾಡ್ಕೊಂಡು ಕೊಡ್ತಾ ಇದೀವಿ ನಾವು ಮದ್ಯಪಾನ ಪ್ರಿಯರು. ಎಣ್ಣೆ ಏನು ಕುಡಿತೀವಿ, ನಾವು ಎಣ್ಣೆ ಕುಡಿಯೋದ್ರಿಂದ ಸರ್ಕಾರಕ್ಕೆ ಟ್ಯಾಕ್ಸ್ ಜಾಸ್ತಿ ಆಗುತ್ತೆ. ಅರ್ಥ ಆಯ್ತಾ? ಅದರಿಂದಾಗಿ ಸರ್ಕಾರಕ್ಕೆ ನಂದೊಂದು ಮನವಿ ಐತೆ. ಸೀನಪ್ಪನ ಕಡೆಯಿಂದ, ಮದ್ಯಪಾನ ಪ್ರಿಯ ಸೀನಪ್ಪನ ಕಡೆಯಿಂದ ಸರ್ಕಾರಕ್ಕೆ ನಂದೊಂದು ಮನವಿ ಏನಂತಂದರೆ, ಕುಡುಕರ ಕಲ್ಯಾಣ ನಿಧಿಯನ್ನು ತೆಗಿಬೇಕು ಸರ್ಕಾರ. ಅರ್ಥ ಆಯ್ತಾ? ಈ ಕಲ್ಯಾಣ ನಿಧಿಯಲ್ಲಿ ಏನು ಬಾರ್ಗಳೇನಿದಾವಲ್ಲ, ಎಣ್ಣೆ ಕುಡಿಯೋಕೆ ಬಾರ್ ಮಾಡಿಕೊಟ್ಟಿದ್ರಲ್ಲ, ಬಾರ್ ಪಕ್ಕದಾಗೆ ಒಂದು ಆಂಬುಲೆನ್ಸ್ ರೆಡಿ ಮಾಡಿಸ್ಬೇಕು. ಯಾಕೆಂತಂದರೆ ಕುಡಿಯೋ ಸಂದರ್ಭದಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಇಮಿಡಿಯೇಟಾಗಿ ಆಂಬುಲೆನ್ಸಿಂದ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಬೋದು. ಇನ್ನೊಂದು ವಿಷಯ, ಎಣ್ಣೆ ಕುಡಿದು ಸತ್ತರೆ ಆ ಒಂದು ಮದ್ಯಪಾನ ಪ್ರಿಯ ಕುಟುಂಬದ ಸದಸ್ಯರು ಏನಾದ್ರು ಇರ್ತಾರಲ್ಲ, ಅವ್ರಿಗೆ 10 ಲಕ್ಷ ರೂಪಾಯಿ ಕೊಡಬೇಕಾಗತ್ತೆ. ಅರ್ಥ ಆಯ್ತಾ? ಪರಿಹಾರವಾಗಿ ಸರ್ಕಾರ 10 ಲಕ್ಷ ಕೊಡಬೇಕಾಗತ್ತೆ. ಇಷ್ಟೆಲ್ಲ ಮಾಡಬೇಕು ಸರ್ಕಾರ. ಯಾಕಂತಂದರೆ ಏನು ನಾವು ಮದ್ಯಪಾನ ಪ್ರಿಯರೇನಿದ್ದೀವಲ್ಲ, ಇವರೆಲ್ಲರೂ ಸೇರ್ಕೊಂಡು ಸರ್ಕಾರಕ್ಕೆ ತುಂಬ ಆದಾಯ ಮಾಡ್ತಾ ಇದ್ದೀವಿ ರಂಗಣ್ಣ. ಹಾಂ.
ಅಲ್ಲ ಕಣ್ಲ ಸೀನಾ, ನಿಮ್ಮ ಬೇಡಿಕೆ ಇಷ್ಟೇನಾ, ಇನ್ನು ಏನಾನ ಐದವ? ಏಳೇನಾನ ಇದ್ರೆ?
ಐದವೆ ರಂಗಣ್ಣ, ಇನ್ನೂ ಐದವೆ. ಏನಂದರೆ, ನಾವು ಎಣ್ಣೆ ಕುಡಿದು ಲಿವರ್ ಡ್ಯಾಮೇಜ್ ಆದರೆ ಆಸ್ಪತ್ರೆ ಖರ್ಚು ವೆಚ್ಚಗಳನ್ನ ಸರ್ಕಾರ ಭರಿಸ್ಬೇಕು. ಮತ್ತು ನಾವು ಎಣ್ಣೆ ಸೇವಿಸಿ ಸೇವಿಸಿ ನಾವು ಸತ್ತರೆ ನಮ್ಮ ಮಕ್ಕಳ ಎಜುಕೇಷನನ್ನು ಸರ್ಕಾರನೇ ಮಾಡಿಸ್ಬೇಕು. ಇದು ಕೂಡ ನಮ್ಮ ಒಂದು ಬೇಡಿಕೆ ಸರ್ಕಾರಕ್ಕೆ. ಅರ್ಥ ಆತ ರಂಗಣ್ಣ? ಸುಮ್ಮನೆ ಏನು ನಾವು ಮಾತಾಡೋಕೆ ಹೋಗಲ್ಲ. ನಾವು ದಾಖಲೆಗಳನ್ನ ಇಟ್ಕೊಂಡು, ಒಂದು ಸ್ಟ್ಯಾಟಿಸ್ಟಿಕ್ಸ್ ಇಟ್ಕೊಂಡು, ತರ್ಕಬದ್ಧವಾಗೇ ಮಾತಾಡ್ತೀವಿ ರಂಗಣ್ಣ. ಗೊತ್ತಾತ? ನೀನೊಬ್ಬ ವಿದ್ಯಾವಂತ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಥೋ, ನಿಮ್ಮ ಪಾಸ್ಕಿಯೋಲೋಗ ಏಳಿದ್ಕೊಂದು ಏಳು ಚಲೋ. ಹಾಂ, ಕುಡ್ದು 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 ಊರು ತುಂಬ ನಿನ್ನ ಕುಡುಕ್ರು ಅಂತಾರಲ್ಲ, ನಿಮ್ಮನ್ನ ಮರ್ಯಾದೆ ಹೋಗೈತಲ್ಲ, ಅದಕ್ಕೆ ಸರ್ಕಾರ ಬಂದು ಏನು ಮಾಡ್ತೈತಿ? ಹಾಂ?
You are right Ranganna, you are perfectly right. ಅದಕ್ಕೆ ನಮ್ಮನ್ನು ನಾವು ಮದ್ಯಪಾನ ಪ್ರಿಯರು ಅಂತಲೇ ಕರೆಸ್ಕೊಳ್ಳೋಕೆ ಇಷ್ಟಪಡ್ತೀವಿ. ಊರು ತುಂಬ ಕುಡ್ಕ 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 ಅಂತ ಅನ್ನೋದು ಸರಿಯಲ್ಲ. ಅದರಿಂದಾಗಿ ಈ ಕುಡುಕ ಅನ್ನೋ ಪದವನ್ನು ಸಂಸತ್ತಲ್ಲಿ ಅಥವಾ ವಿಧಾನಸಭೆಯಲ್ಲಿ ನಿಷೇಧ ಮಾಡಬೇಕು. ಕುಡುಕ ಅನ್ನೋ ಪದವನ್ನು ನಿಷೇಧ ಮಾಡಿ ನಮಗೋಸ್ಕರ ಮದ್ಯಪಾನ ಪ್ರಿಯರು ಅಂತಲೇ ಕೊಡಬೇಕು. ಆವಾಗ ನಮ್ಮ ಘನತೆ, ನಮ್ಮ ಗೌರವ, ನಮ್ಮ ಮರ್ಯಾದೆ ಈ ಸಮಾಜದಲ್ಲಿ ನಮಗೆ ಸಿಗುತ್ತೆ. ನಾವು ತಲೆ ಎತ್ತಿಕೊಂಡು ಓಡಾಡ್ಬೋದು. ಅಲ್ಲ, ಕುಡ್ದಾಗ ಸ್ವಲ್ಪ ತಲೆ ತಗ್ಗಿಸ್ತೀವಿ, ಆದರೆ ಬೇರೆ ಟೈಮಲ್ಲಿ ತಲೆ ಎತ್ಕೊಂಡೇ ಓಡಾಡ್ತೀವಿ. ಅರ್ಥವಾತಾ?
ಸರಿ ಕಣಪ್ಪ, ಮದ್ಯಪಾನ ಪ್ರಿಯ ಸೀನಪ್ಪ, ನಿನಗೆ ಸಾಷ್ಟಾಂಗ ನಮಸ್ಕಾರ. ನನ್ನ ಬಿಟ್ಬಿಡು, ನಾನು ಹೋಗ್ತೀನಿ.
ಲೇ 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 ರಂಗಣ್ಣ, ಲೇ ರಂಗಣ್ಣ, ಒಂದು 90ಗೆ ದುಡ್ಡನ್ನ ಕೊಟ್ಟೋಗಲೇ. ಹಾಂ, ಒಂದು 90 ತಾವಾಗ ದುಡ್ಡನ್ನ ಕೊಟ್ಟೋಗ. ಹೋದೇ ಬಿಟ್ಟ ನನ್ನ ಮಗ ರಂಗಣ್ಣ. ಇಷ್ಟೆಲ್ಲ ಬಂದು ಪುಂಗಿ ಊತಾನಂತ, ಕುಡಿಬೇಡ ಕುಡಿಬೇಡ ಅಂತಾನೆ. ಹಾಂ, ಒಂದು 90ಗೆ ಒಂದು ಕ್ವಾರ್ಟರ್ಗೆ ದುಡ್ಡು ಕೊಟ್ಟೋಗಿರೋ ಅವ್ರ ಅಪ್ಪನ ಮನೆ ಗಂಟ ಹೋಗಿರೋದು. ಇರಲಿ, ಸರ್ಕಾರಕ್ಕೆ ನಮ್ಮ ಒಂದು ಮನವಿ ಸಲ್ಲಿಸಿದ್ದೀವಿ. ಏನು ಮದ್ಯಪಾನ ಪ್ರಿಯರ ಹೋರಾಟ ಸಂಘ ಇದೆಯಲ್ಲ, ಅದರಲ್ಲಿ ನಾನು ಕೂಡ ಸದಸ್ಯ ಆಗಿದ್ದೀನಿ. ನಾಳೆ ದಿನ ಅಧ್ಯಕ್ಷ ಆಗೋ ಎಲ್ಲ ಸಾಧ್ಯತೆಗಳಿದ್ದಾವೆ. ಕೊನೆಯದಾಗಿ ನಾನು ಹೇಳೋದಿಷ್ಟೇ, ನಿತ್ಯ ಕುಡಿ, ಸತ್ಯ ನುಡಿ, ಸ್ವಲ್ಪ ಕುಡಿ, ಮನೆಗೆ ನಡಿ. ಮದ್ಯಪಾನ ಪ್ರಿಯರ ಹೋರಾಟ ಸಂಘಕ್ಕೆ ಜಯವಾಗಲಿ, ಜಯವಾಗಲಿ.